ಇವತ್ತು ಶಿಕ್ಷೆಗೆ ಗುರುಪಡಿಸಲಾಗಿದೆ ಪ್ರಜ್ವಲ್ ರೇವಣ್ಣರಿಗೆ. ಅವರು MP ಆದಂಥವರು, ಕಾನೂನು ಮಾಡುವವರು, ಕಾನೂನು ಮಾಡುವವರಿಗೆ ಕಾನೂನು ಉಲ್ಲಂಘನೆ ಮಾಡಿದ ಬಗ್ಗೆ ಶಿಕ್ಷೆ ಆಗಿದೆ. ಅದು ಸಣ್ಣ ಪುಟ್ಟ ತಪ್ಪಲ್ಲ, ವಿದೌಟ್ ಹೆಲ್ಮೆಟ್ ಪ್ರಕರಣ ಅಲ್ಲ, ಇದು ಅತ್ಯಾಚಾರ ಪ್ರಕರಣ. ಅದಕ್ಕೆ ಕನಿಷ್ಠ 10 ವರ್ಷ ಜೈಲು ಶಿಕ್ಷೆ ಇದೆ, ಜೀವಾವಧಿ ಶಿಕ್ಷೆ ಇದೆ. ಇಂಥ ಪ್ರಕರಣದಲ್ಲಿ ಸಿಕ್ಕಿದ್ದು ಒಂದು ಸಮಾಜ ಮತ್ತು ಇದೊಂದು ಎಚ್ಚರಿಕೆ ಗಂಟೆ ಯಾರಿಗೆ? ಕಾನೂನು ಮಾಡುವವರಿಗೆ, ರಾಜಕಾರಣಿಗಳಿಗೆ. ಅರ್ಥಕೊಳ್ಬೇಕು ಅವರು. ಯಾರು ಕಾನೂನಿಗಿಂತ ಮೇಲೆ ತಾವು ರಾಜಕೀಯದಲ್ಲಿದ್ದೇವೆ ಅಥವಾ ಹಣಕಾಸಿನೆಲ್ಲ ಭಾಳ ಭಾಳ ಸ್ಥಿತಿವಂತರ ಅಂದ ಕೂಡಲೇ ನಾವು ಕಾನೂನನ್ನು ಮೀರಿದವರಂತ ತಿಳ್ಕೊಳ್ಬಾರ್ದು ಅನ್ನೋದು ಒಂದು ಸಂದೇಶದಿಂದ ಹೊರಬರುತ್ತೆ ಅಂತದ್ದು.
ಎಲ್ಲೊಂದು ಕಡೆ ಗಣ್ಯ ವ್ಯಕ್ತಿಗಳು ಈ ಕೇಸಲ್ಲಿ ಎಲ್ಲೊಂದು ಕಡೆ ನ್ಯಾಯ ಸಿಕ್ಕರೆ ನಿಜವಾಗ್ಲೂ ಕೂಡ ಸಂತ್ರಸ್ತೆಗೆ ಒಂದು ರೀತಿಯಲ್ಲಿ ತುಂಬ ಖುಷಿ ಕಂದಿರುವಂಥದ್ದು.
ಯಾರಿಗೆ ಖುಷಿ ತಂದಿದ್ದನ್ನ ಹೇಳ್ತೀರ ತಾವು?
ಸಂತ್ರಸ್ತೆಗೆ
ಸಂತ್ರಸ್ತಿಗೆ 100% ಸಂತ್ರಸ್ತಿಗೆ ಆ ಒಂದು ಖುಷಿಗೆ ಬೆಲೆ ಕಟ್ಟಲಿಕ್ಕೆ ಬರೋದಿಲ್ಲ. ಸಂತ್ರಸ್ತಿಗೆ ಅತ್ಯಾಚಾರ ಅಥವಾ ನೀವು ವಿಡಿಯೋ ನೋಡಿದ್ರೆ ನೀವು ಕಣ್ಣೀರಾಗ್ತೀರ. ಆ ಒಂದು ವಿಚಾರ ನಿಮ್ಗೆ ಹೇಳಬೇಕಂತ ಹೇಳಿದ್ರೆ ಒಂದು ಎಲ್ಲೂ ನಾನು ಹೇಳಿಲ್ಲ, ಹೇಳೋದು ಎಷ್ಟು ಮಟ್ಟಿಗೆ ಸಮಂಜಸ. ಆದರೂ ಸಹ ಈ ನ್ಯಾಯಾಧೀಶರಾದವರು ಸಹ ಮನುಷ್ಯರೇ, ಹೌದಾ? ಈ ಸಂತ್ರಸ್ತ ಇಂಥ ಅತ್ಯಾಚಾರ ಪ್ರಕರಣಗಳಲ್ಲಿ ಆ ಮಹಿಳೆಯನ್ನು ಪ್ರಪ್ರಥಮವಾಗಿ ಆದಷ್ಟು ಶೀಘ್ರವಾಗಿ ಪ್ರಕರಣ ಬೆಳಕಿಗೆ ಬಂದ ಅಥವಾ ತಾನು ಕಾನೂನು ಅಧಿಕಾರಿ ಗಮನಕ್ಕೆ ಬಂದಾಗ ಅವರನ್ನು 164 ಸ್ಟೇಟ್ಮೆಂಟ್ ಅಂತ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ. 164 ನ್ಯಾಯಾಧೀಶರೊಳಗೆ ಅಲ್ಲೊಂದು ಮಹಿಳಾ ನ್ಯಾಯಾಧೀಶರಿದೆ ಅಂತ ನಾನು ಅದೆಲ್ಲ ಡಿಟೇಲಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಇವಳ ಹೇಳಿಕೆಯನ್ನು ಕೇಳಿ ಅವಳ ಕಣ್ಣು, ನ್ಯಾಯಾಧೀಶರ ಕಣ್ಣಲ್ಲಿ ನೀರು ಬಂತಂತ ನೀರು ತುಂಬ್ಕೊಂಬಿತ್ತು ಅಂತ ಒಂದು ಮಾತು ಕೇಳಿದ್ದೇನೆ. ಅದನ್ನು ನಾನು ದೃಢೀಕರಿಸ್ಕೊಂಡು ಅವ್ರು ಯಾರು ಇವ್ರು ಯಾರು ಅಂತ ಹೇಳಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಭಾಳ ಮನದಟ್ಟಾಗುವಂತೆ ಅವಳು ಸಾಕ್ಷ್ಯ ನುಡಿದಾಳೆ. ಆ ಹಿನ್ನೆಲೆಯಲ್ಲಿ ಅವಳಿಗೆ ಒಂದು ನ್ಯಾಯ ಸಿಕ್ಕಿದೆ ಅಂತ ಭಾವಿಸ್ತೇನೆ.
ಪ್ರಮುಖವಾಗಿ ನ್ಯಾಯಾಧೀಶರು ಯಾವ ಸಾಕ್ಷಿಗಳು ಪರಿಗಣಿಸ್ತಾರೆ ಸರ್?
ಮೌಖಿಕ ಸಾಕ್ಷ್ಯ, ಸಂತ್ರಸ್ತೆಯ ಮೌಖಿಕ ಸಾಕ್ಷ್ಯ ಮತ್ತು ಡಿಜಿಟಲ್ ಎವಿಡೆನ್ಸ್ ಅಂದರೆ ಅವನೇ ಸ್ವಯಂಕೃತವಾಗಿ ಏನೋ ಅವನು ದಾಖಲೆ ಮಾಡಿಸ್ಕೊಂಡಿದ್ದಲ್ಲ ವಿಡಿಯೋ, ಆ ವಿಡಿಯೋ ಅವನಿಗೆ ಮುಳುವಾಗಿದೆ ಅದು, ಮತ್ತು ಅದು ನೈಜ ಅಂತ ಬಂತಲ್ಲ, ಆ ಹಿನ್ನೆಲೆಯಲ್ಲಿ ಡಿಜಿಟಲ್ ಎವಿಡೆನ್ಸ್ ಅಂತೀವಿ, FSL ವರದಿ ಅವೆಲ್ಲ ಅವನು ಮಾಡಿದ ಸ್ಥಳ ಸಹ ಗುರುತಿಸಿದ್ದಾರೆ. ಮತ್ತು ಅವನು ಮುಖ ಕಾಣ್ತಿದ್ರು ಸಹ ಆ ಮುಖದಲ್ಲಿ ಅವನ ಕೈ ಭಾಗ ತುಂಡು ತುಂಡಾಗೆಲ್ಲ ಸ್ವಲ್ಪ ಸ್ವಲ್ಪ ಭಾಗ ಕಂಡರೂ ಸಹ ಅದರಲ್ಲಿರುವಂಥ ಕಲೆಗಳನ್ನು ಗುರುತಿಸಿ ಮಾಡಿ ಡಾಕ್ಟರ್ಸು, ಈ ಟೀಮ್ ಆಫ್ ಡಾಕ್ಟರ್ಸ್ ಮತ್ತು ಇವರು FSL ಅವರೆಲ್ಲ ಅದನ್ನು ಪತ್ತೆ ಹಚ್ಚಿ ಸಮರ್ಪಕವಾಗಿ ಮನದಟ್ಟಾಗುವಂತೆ ಒಂದು ವರದಿ ನೀಡಿದರು, ಪಾಸಿಟಿವ್ ರಿಪೋರ್ಟ್ ಆ ಪ್ರಕಾರ. ಮತ್ತು DNA ಸಹ ಕಂಡು ಬಂದಿದೆ. DNA ರಿಪೋರ್ಟ್ನಲ್ಲೂ ಸಹ ಅದು ಪಾಸಿಟಿವ್ ಇದರಿಂದ ಇವೆಲ್ಲ ಕಾರಣಗಳಿಂದ ಮೌಖಿಕ ಸಾಕ್ಷ್ಯ, ಅದಕ್ಕೆ ಬೆಂಬಲವಾಗಿ ಪೂರಕ ಸಾಕ್ಷ್ಯ, ಆಮೇಲೆ ಡಿಜಿಟಲ್ ಸಾಕ್ಷ್ಯ, ಇವೆಲ್ಲದರಿಂದ ಆರೋಪಿಯನ್ನು ಭಾಳ ಸ್ಟ್ರಾಂಗೆಸ್ಟ್ ಕೇಸ್ ಅಂತ ಪ್ರಾಸಿಕ್ಯೂಷನ್ ನನ್ನ ಅಭಿಪ್ರಾಯದಲ್ಲಿ. ಎಲ್ಲ ಕೇಸಲ್ಲಿ ಎಲ್ಲ ರೀತಿಯಿಂದ ಮೂಡಿ ಬರೋದಿಲ್ಲ. ಈಗ ರೇಪಿಗೆ ನಾವು ಬೇರೆ ಸಾಕ್ಷ್ಯ ಎಲ್ಲಿ ಕೇಳ್ತೀರಿ? ಅದು ಒಂದು ಕೋಣೆಯಲ್ಲಿ 4 ಗೋಡೆ ಮಡಿಯ ಮಧ್ಯದಲ್ಲಿ ಆಗುವಂಥ ಪ್ರಕರಣ. ಆ ಹಿನ್ನೆಲೆಯಲ್ಲಿ ನಾವು ಹೇಗೆ ಅದನ್ನು ಹೇಳಲಿಕ್ಕೆ ಬರುತ್ತೆ, ಇನ್ನೊಬ್ರು ಯಾರು ನೋಡಿದ್ದಾರೆ ಅಂತ. ಆ ಒಂದು ಹಿನ್ನೆಲೆಯಲ್ಲಿ ಇದನ್ನು ಎಲ್ಲ ರೀತಿಯಿಂದ ಸರ್ವತೋಮುಖ ಹಲವಾರು ದೃಷ್ಟಿಕೋನದ ವಿಚಾರಣೆ ಮಾಡಿದಾಗ್ಯೂ ಸಹ ಇದೊಂದು ಸ್ಟ್ರಾಂಗೆಸ್ಟ್ ಪ್ರಕರಣ ನಾವು ಪೂರೈ ಮಾಡಿದ್ವಿ ನ್ಯಾಯಾಲಯದ ಎದುರಿಗೆ ಅಂತ ಹೇಳಿ.
ಸರ್, ನಾಳೆ ಶಿಕ್ಷೆ ಪ್ರಕಟ ಆಗ್ತದೆ, ಎಷ್ಟು ವರ್ಷ ಆಗ್ಬೋದು ಸರ್?
ಕಾನೂನಿನಂತೆ ಕನಿಷ್ಠ 10 ವರ್ಷ, ಇಲ್ಲ ಜೀವಾವಧಿ ಶಿಕ್ಷೆ ಇದೆ. ನಾಳೆ ನೋಡೋಣ.
ಎಸ್, ಇದಿಷ್ಟು ವಕೀಲರ ಮಾತು. ಏನು ಸಂತ್ರಸ್ತೆ ಪರ ಒಂದು ರೀತಿಯಲ್ಲಿ ವಾದ ಮಾಡಿದಂಥ ವಕೀಲರು ಕೂಡ ಎಲ್ಲೋ ಒಂದು ಕಡೆ ಏನೋ ಒಂದು prajwal revanna ಮಾಡಿದಂಥ ನಿಜವಾಗ್ಲೂ ಕೂಡ ಹಿರಿಯ ಕೃತ್ಯ, ಇದನ್ನು ಪರಿಗಣಿಸಿರುವಂಥ ನ್ಯಾಯಾಲಯ ಕೂಡ ಒಳ್ಳೆ ತೀರ್ಪನ್ನೇ ಕೊಟ್ಟಿದೆ ಅಂತ ಕೂಡ ಸ್ವಾಗತ ಮಾಡ್ತಾ ಇರೋದು. Camera person Suryaprakash Mahesh, Ashwavega news, Bengaluru.